ಯಾ, ಹಾ ಹಾ please ask me.
ಮ್ಯಾಮ್, ಇದೊಂದು ಬಂದಿತ್ತು, ಕೇಳ್ಬೋದಾ? Rakshith Shetty and ನಿಮ್ಮ ಬಗ್ಗೆ ಮದ್ವೆನೇ ಆಗಿದೆ ಅಂತ ಹೇಳಿದ್ರು.
ಹಾ, Really?
ಇದು ಅದೊಂದು ವಿಡಿಯೋ ನನಗೆ, I mean ಅವರೇ poster ಕಳಿಸಿದ್ರು.
What yeah you guys,
It was very nice. And comments, ನೀವು ಏನಾದರೂ ನಿಮಗೆ ಬೇಜಾರಿಲ್ಲ ಅಂದ್ರೆ ಕಮೆಂಟ್ಸ್ ಹೋಗಿ ನೋಡಿ, it was very nice, cute couple ಅಂತ ಎಲ್ಲ.
really?
ಈ ರೂಮರ್ ನೀವು ಕೇಳಿಸ್ಕೊಂಡೇ ಇಲ್ವಾ ಹಂಗಿದ್ರೆ?
Okay. ಇಲ್ಲ, ಅದು ಗೊತ್ತು ನನಗೆ. ನನ್ನ ನನ್ನ ಇನ್ಸ್ಟಾಗ್ರಾಮಲ್ಲೂ ತುಂಬಾ ಜನ ನಂಗೆ ನನ್ಗೆ ಯಾರೋ ವಿಡಿಯೋನು ಕಳ್ಸಿದ್ರು. ಆ ಒಂದು ವಿಡಿಯೋ ಬಂದಾಗ I was laughing, ಯಾಕಂದ್ರೆ ಅವತ್ತು ಸಾಯಂಕಾಲನೇ ನಾವು ರಕ್ಷಿತ್ ನಮ್ ನಮ್ಮ ಮನೆಗೆ ಬಂದಿದ್ರು ಊಟಕ್ಕೆ ಅಂತ. ಸಾಯಂಕಾಲ ಅದು ನ್ಯೂಸ್ ಬಂತು, ರಾತ್ರಿ ನಾವೆಲ್ಲ ಊಟ ಮಾಡ್ತಾ ಇದ್ವಿ ಜೊತೆಲಿ. ನನಗೆ ನಗು ಬರ್ತಾ ಇತ್ತು, ಏನಪ್ಪ ಹಿಂಗೆಲ್ಲ ಮಾತಾಡ್ತಾರೆ ಅಂತ.
Social media is like that. I mean
I mean, see, when you're actors ಅಲ್ವಾ, you I don't know how to say this actually. When you're actors, maybe people want to, ಅಂದ್ರೆ ರಕ್ಷಿತ್ ಅವ್ರ ಜೊತೆ ಯಾರು ಇರಬಹುದು ನೆಕ್ಸ್ಟು ಅಂತ ನೋಡೋ ಕುತೂಹಲ ಜನರಿಗೆ ತುಂಬಾ ಇದೆ. <laughs> ಸೊ ಬಹುಶಃ ಯಾರೇ
ಮೇಘನಾ ಅವ್ರ ಜೊತೆ ಯಾರು ನೆಕ್ಸ್ಟ್ ಮದ್ವೆ ಆಗ್ಬೋದು ಅಂತ ನೋಡೋ ಕುತೂಹಲ ಜನಕ್ಕೆ ಇರುತ್ತಲ್ವಾ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಇರಬಹುದು.
ಮುಂದಿನ ದಿನಗಳಲ್ಲಿ sweet news ma'am.
<laughs> What is this? Yeah, no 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 nothing as of now.
So ಇಲ್ಲ ಹಂಗಾರೆ ಇನ್ನ ನಿಮ್ಮ ಫ್ಯಾನ್ಸ್ಗೆಲ್ಲ ಇದೊಂದು ಖುಷಿ ವಿಷಯ, ಇನ್ನೂ ಸಿಂಗಲ್ ಆಗಿರ್ತೀರಾ ಅಂತ.
Enjoy, I'm single. ಅವ್ರೇನ್ ಕೇರ್ ಮಾಡಲ್ಲ ನಿಜವಾಗ್ಲೂ ನೋಡ್ಬೇಕಾದ್ರೆ, ಯಾರು ಕೇರ್ ಮಾಡಲ್ಲ ಸಿಂಗಲ್
ಅಂದ್ರೆ ಮ್ಯಾಮ್ ಅವ್ರಿಗೆ ಇಷ್ಟ ಇದ್ರೂ ಬಂದು ಪ್ರಪೋಸ್ ಮಾಡಿ ಏನ್ ನೀವು ಅಕ್ಸೆಪ್ಟ್ ಮಾಡ್ಬಿಡ್ತೀರಾ? ಇಲ್ಲ?
ಪ್ಲೀಸ್, ಆ ತರ ಏನ್ ಆಗೋ ಚಾನ್ಸ್ ಇಲ್ಲ, so don't even try.
ಹಾ, Okay. So ಅದೇ ಮ್ಯಾಮ್, ಅವ್ರು ಬಂದ್ರು ಪ್ರಯೋಜನ ಇಲ್ಲ ಅಲ್ವಾ? So they'll just see you.
ಹಾ, but no, see, no, that Rakshit thing, we are friends, okay? So think we should, yeah, really good friends, so yeah
Your friends ಕೇಳಿಸ್ಕೊಂಡ್ರಿ ಅಲ್ವಾ? They are just friends. Yes ma'am. Okay sir, ಇವರು ಪರಿಚಯ ನಿಮ್ಗೆ I mean ಎಷ್ಟು ವರ್ಷದಿಂದ ಇರ್ಬೋದು?
ನಾವು ಸ್ಕೂ ಕಾಲೇಜಿಗೆ ಹೋಗಿದ್ವಿ, ಅವಾಗ ಪರಿಚಯ ಇತ್ತು.
yeah ಇಲ್ಲ, we were in the same college ಅಂತ.
ಕಾಲೇಜ್ಗೆ ಹೋಗಿದ್ರಿ ಅಂದ್ರೆ Same college.
hmm Hmm ಹ್ಮ್
okay, ಅವಾಗಿಂದ ಅವ್ರು ನಿಮಗೆ ಪರಿಚಯ. ಸೊ ಹೆಂಗ್
ಅಂದ್ರೆ ಗೊತ್ತು, ಮೇಘ್ನಾ diganth ಅಂತ ಗೊತ್ತು.
ಹಾ, ಗೊತ್ತು. ಆ,
ಬಟ್ ನೀವು ಅನ್ಕೊಂಡಿಲ್ಲ ಒಂದೇ ಸ್ಟೇಜ್ ಮೇಲೆ ಒಂದೇ ದಿವಸ ನಾವಿಬ್ರು ಕಾಣಿಸ್ಕೋತೀವಿ ಅಂತ?
we never ನಾವು ಇಲ್ಲ ಇಲ್ಲ, ಅದು ಆಬ್ವಿಯಸ್ ಅಲ್ವಾ.
ಹಾ, ಅದು ಆಕ್ಟರ್ಸ್ ಆದ್ಮೇಲೆ ಅದು ಯಾವತ್ತೋ ಒಂದ್ ದಿವಸ ಆಗುತ್ತೆ.
ಆಫ್ಟರ್ ಆಕ್ಟರ್ ನಿಮ್
ಇಲ್ಲ, ಅದೇ ಬಿಫೋರ್ ಆಕ್ಟರ್ಸ್ ನಮ್ಮ ಕಾಲೇಜಲ್ಲಿ ಪರಿಚಯ ಇದ್ವಿ.
ಓಕೆ,
ಆದ್ಮೇಲೆ ಒಟ್ಟಿಗೆ ಯಾವ್ದು ಸಿನಿಮಾ ಮಾಡಿಲ್ಲ, ಇದೇ ಫಸ್ಟ್ ಸಿನಿಮಾ. ಇದ್ರಲ್ಲೂ ನಮ್ದು ಸ್ಕ್ರೀನ್ ಸ್ಪೇಸ್ ತುಂಬಾ ಕಮ್ಮಿ ಇದೆ.
ಹ್ಮ್ ಬಟ್ ನಾವು ಡಾನ್ಸ್ ಮಾಡಿದೀವಿ ದುಬೈಯಲ್ಲಿ ಮಾಡಿದ್ವಲ್ಲ.
ಹಾ, correct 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 correct.
I mean ಏನಾದ್ರು ಒಂದು ಬೆಸ್ಟ್ ಸೀನ್ ಈ ಮೂವಿ ಒಂದು, I mean movie ಆಗ್ಬೇಕಾದ್ರೆ ಅಥವಾ ನೀವು ಹೊರಗಡೆ ಹೋದಾಗ ಏನಾದ್ರು ಒಂದು ಬೆಸ್ಟ್ ಸೀನ್ ಶೇರ್ ಮಾಡ್ಕೋಬೋದಲ್ಲ, ಮೆಮೊರೇಬಲ್ ಸೀನ್.
ಹ್ಮ್ ಹ್ಮ್ ನೀವು ಹೇಳ್ತೀರಾ? I couldn't think, that's why I put it on you.
ನಾವ್ ಇನ್ ಇನ್ನ ಆಗಿಲ್ಲ ಅಂದ್ರೆ ಯಾವಾಗ ಆಗುತ್ತೋ ಅದು ಖಂಡಿತ ಹೇಳ್ತೀವಿ.
Memorable I mean ಈ ಮೂವಿಯಲ್ಲಿ ನೀವು I mean shoot ಮಾಡ್ಬೇಕಾದ್ರೆ ಎಲ್ಲ
ಒಂದೇ ಸ- ಒಂದೇ ಸೀನ್ ಇದ್ದಿದ್ದು ಅದು. ಆ ಸೀನಲ್ಲಿ ಮೂರ್ ಶಾಟ್ ಇತ್ತೇನೋ, ಒಂದು wide angle, close up, close up.
<laughs> But ನಮ್ದು, ಹಾ, I let him finish, sorry.
ಹಾ, ಇಲ್ಲ, ಅಷ್ಟೇ, ಒಂದು ಮೂರ್ ಶಾಟ್ ಇತ್ತು ಇಡೀ ಸೀನಲ್ಲಿ. ಸೊ ನಮ್ ಅದರ ಡೈಲಾಗು ನನ್ ಇವ್ರ ಜೊತೆ ಇಲ್ಲ, ನಾನು Ravi sir ಜೊತೆನೇ ಹೇಳ್ತೀರಿ, ಇವರು ರವಿ ಸರ್ ಜೊತೆ ಇರ್ತಾರೆ.
Yeah.
ಸೊ ಹಾಗಾಯ್ತು ಬಿಟ್ರೆ ನಮ್ದು ಇನ್ನ ಒಂದು ಪ್ರಾಪರ್ ಮೂವಿ ತರ ಆಗಿಲ್ಲ.